ಶ್ರೀಮಂತರಾಗಲು ತಾಳ್ಮೆಯೇ ದಿವ್ಯ ಮಂತ್ರ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ಭಾರತಕ್ಕೆ ಅರ್ಥಶಾಸ್ತ್ರ ಕೃತಿಯನ್ನು ನೀಡಿದ ಆಚಾರ್ಯ ಚಾಣಕ್ಯನಿಂದ ಶುರುವಾಗಿ ಇತ್ತೀಚಿನ ದಿ ಸೈಕಾಲಜಿ ಆಫ್ ಮನಿ ಕೃತಿಯನ್ನು ಬರೆದಿರುವಂತಹ ಪಾಶ್ಚಿಮಾತ್ಯ ಯುವ ಹಣಕಾಸು ಸಲಹೆಗಾರ ಮೋರ್ಗಾನ್ ಹೌಸೆಲ್ ತನಕ ಎಲ್ಲರೂ ಒಂದು ಮಾತನ್ನು ಸಾರಿ ಹೇಳಿದ್ದಾರೆ. ಅದು ಏನಂತಂದ್ರೆ, ನೀವು ಸಂಪತ್ತನ್ನು ಸೃಷ್ಟಿಸಲು ಮತ್ತು ಶ್ರೀಮಂತರಾಗಲು ತಾಳ್ಮೆಯಿಂದ ಹೂಡಿಕೆಯನ್ನು ಮಾಡಬೇಕು ಅಂತ. ಸಹನೆಯೇ ಇಲ್ಲದೆ ಹೋದರೆ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲು ಅಸಾಧ್ಯ ಎನ್ನುವ ಈ ಸಂದೇಶವನ್ನ ಪ್ರತಿದಿನ ಬೆಳಗ್ಗೆ ಸ್ಮರಿಸಿದರೆ ಮತ್ತು ಬದುಕಿನುದ್ದಕ್ಕೂ ಅನುಸರಿಸಿದರೆ ಒಂದಿಲ್ಲೊಂದು ದಿನ ಶ್ರೀಮಂತಿಕೆಯು ಒಲಿಯುವುದು ನಿಶ್ಚಿತ ಅಂತ ಹೇಳ್ತಾರೆ. ಆದರೆ ತಾಳ್ಮೆಗೆಟ್ಟವರು ಮಾತ್ರ ನಿರಾಶರಾಗುವುದು ಮಾತ್ರವಲ್ಲದೆ ಇತರರನ್ನು ಕೂಡ ದಿಕ್ಕೆಡಿಸಬಲ್ಲ ಅಪಾಯ ಕೂಡ ಇರುತ್ತೆ. ಮೋರ್ಗಾನ್ ಹೌಸೆಲ್ ಅವರು ಇತ್ತೀಚೆಗೆ ಸೇಮ್ ಎಸ್ ಎವರ್ ಎಂಬ ಒಂದು ಕೃತಿಯನ್ನು ಬಿಡುಗಡೆಗೊಳಿಸಿದ್ದಾರೆ. ಅದರಲ್ಲೊಂದು ಮಾತು ಅವರು ಹೇಳ್ತಾರೆ, ತುಂಬ ಗಮನ ಸೆಳೆಯುತ್ತಾ ಮಾತು ಏನಪ್ಪ ಅಂತಂದ್ರೆ, ತಾಳ್ಮೆಯಿಂದ ದೀರ್ಘಾವಧಿಗೆ ಹೂಡಿಕೆ ಮಾಡ್ತಾ ಬಂದರೆ ದುಡ್ಡು ಮಾಡಲು ಹೆಚ್ಚು ಬುದ್ಧಿವಂತಿಕೆಯ ಅಗತ್ಯ ಇಲ್ಲ. ಜನ ಹಣಕಾಸು ಯಶಸ್ಸಿಗೆ ಹೆಚ್ಚು ಕೌಶಲ, ಬುದ್ಧಿವಂತಿಕೆ ಬೇಕು ಅಂತ ಭಾವಿಸಿದ್ದಾರೆ. ಆದರೆ ತಾಳ್ಮೆ ಮತ್ತು ನಿರಂತರ ಹೂಡಿಕೆಯೇ ಹೆಚ್ಚು ನಿರ್ಣಾಯಕ ಆಗುತ್ತೆ. ಕೇವಲ ಹೂಡಿಕೆಗೆ ಮಾತ್ರವಲ್ಲ, ಉದ್ಯೋಗದಲ್ಲಿ ಬೆಳವಣಿಗೆ, ವೈಯಕ್ತಿಕ ವ್ಯಕ್ತಿತ್ವದ ವಿಕಾಸಕ್ಕೂ ಸಹನೆ ಬೇಕಾಗುತ್ತೆ. ಮೋರ್ಗಾನ್ ಹೌಸೆಲ್ ಇದಕ್ಕಾಗಿ ಹಲವಾರು ಚಾರಿತ್ರಿಕ ಉದಾಹರಣೆಗಳನ್ನು ಕೊಟ್ಟು ಸಮರ್ಥಿಸಿದ್ದಾರೆ. ಅನೇಕ ಮಂದಿಗೆ ದೀರ್ಘಾವಧಿಯ ಹೂಡಿಕೆಗೆ ಬೇಕಾಗುವಂತಹ ತಾಳ್ಮೆ ಇರುವುದಿಲ್ಲ. ಅಮೆರಿಕದ ಖ್ಯಾತ ಹೂಡಿಕೆದಾರ ವಾರನ್ ಬಫೆಟ್ ಅವರ ಒಟ್ಟು ಸಂಪತ್ತು ಹದಿನೈದು ಸಾವಿರದ ನೂರು ಕೋಟಿ ಡಾಲರ್. ಇದರಲ್ಲಿ ಶೇಕಡ ತೊಂಬತ್ತೆಂಟರಷ್ಟನ್ನು ಗಳಿಸಲಿಕ್ಕೆ ಅವರು ಅರವತ್ತೈದನೇ ವಯಸ್ಸಿನ ತನಕ ಕಾದಿದ್ರು. ಈಗ ತೊಂಬತ್ತ ನಾಲ್ಕು ವರ್ಷದ ವಯಸ್ಸಿನ ವಾರನ್ ಬಫೆಟ್ ಅವರು ತಾಳ್ಮೆಯ ಪ್ರತಿರೂಪ ಅಂದರೆ ತಪ್ಪಲ್ಲ. ಸಹನೆ, ಶಿಸ್ತುಬದ್ಧ ಹೂಡಿಕೆ ಮತ್ತು ಕಾಂಪೌಂಡಿಂಗ್ ರಿಟರ್ನ್ ಅಥವಾ ಚಕ್ರಬಡ್ಡಿ ಮೂಲಕ ತಮ್ಮ ಸುದೀರ್ಘ ಅವಧಿಯ ಹೂಡಿಕೆಯ ಭಾರೀ ಲಾಭವನ್ನ ವಾರನ್ ಬಫೆಟ್ ತಮ್ಮದಾಗಿಸಿದ್ರು. ಎಲ್ರಿಗೂ ಬಫೆಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲದೆ ಹೋದ್ರೂ ಕೂಡ, ಅಂದ್ರೆ ಅವರಷ್ಟು ದುಡ್ಡು ಮಾಡ್ಲಿಕ್ಕೆ ಸಾಧ್ಯ ಇಲ್ಲದೇ ಇದ್ರೂ ಕೂಡ, ಹಣಕಾಸು ಹೂಡಿಕೆಯಲ್ಲಿ ತಾಳ್ಮೆ ಎಂಬ ದಿವ್ಯ ಮಂತ್ರದ ಶಕ್ತಿಯನ್ನ ಮನನ ಮಾಡಲಿಕ್ಕೆ ಇದೊಂದು ಉತ್ತಮ ಉದಾಹರಣೆ ಆಗುತ್ತೆ. ಕಾಂಪೌಂಡಿಂಗ್ ರಿಟರ್ನ್ ಅನ್ನ ಜಗತ್ತಿನ ಎಂಟನೇ ಅದ್ಭುತ ಅಂತ ಜಗದ್ವಿಖ್ಯಾತ ವಿಜ್ಞಾನಿ ಅಲ್ಬರ್ಟ್ ಐನ್ಸ್ಟೀನ್ ಕೂಡ ಹೇಳಿದ್ರು ಅಂತ ಮಾತಿದೆ. ಇರಲಿ, ಇದನ್ನು ಜಗತ್ತಿನ ಎಂಟನೇ ಅದ್ಭುತ ಅಂತ ಯಾರು ಹೇಳಿದ್ರೂ ತಪ್ಪಾಗದು. ಯಾಕಂದ್ರೆ ಏಕೆ ಅದಕ್ಕೆ ಅಷ್ಟೊಂದು ಮಹತ್ವ ಅಂತ ನಾವು ನೋಡಬೇಕು. ಚಕ್ರಬಡ್ಡಿ ಅಂದರೆ ಬಡ್ಡಿಯ ಮೇಲೆ ಸಿಗುವಂತಹ ಬಡ್ಡಿ ಎಂಬ ಸರಳ ಉತ್ತರ ನಮಗೆಲ್ಲ ಗೊತ್ತಿದೆ. ಆದರೆ ಇಲ್ಲೊಂದು ಸುಲಭವಾದ ಉದಾಹರಣೆಯನ್ನು ನೋಡೋಣ. ಈಗ ನೋಡಿ, ನೀವು ವಾರ್ಷಿಕ ಶೇಕಡ ಹತ್ತರಷ್ಟು ಬಡ್ಡಿ ನೀಡುವ ಹಣಕಾಸು ಯೋಜನೆಯಲ್ಲಿ ಕೇವಲ ಸಾವಿರ ರೂಪಾಯಿ ಹೂಡಿಕೆ ಮಾಡಿದ್ದೀರಿ ಅಂತ ಇಟ್ಕೊಳ್ಳಿ. ಒಂದು ವರ್ಷದ ಬಳಿಕ ಸಾವಿರದ ನೂರು ರೂಪಾಯಿ ಆಗಿರುತ್ತೆ. ಎರಡನೇ ವರ್ಷ ನೀವು ಸಾವಿರ ರೂಪಾಯಿಗೆ ಮಾತ್ರ ಅಲ್ಲದೆ ನೂರು ರೂಪಾಯಿ ಬಡ್ಡಿಗೂ ಕೂಡ ಬಡ್ಡಿ ಸೇರಿ ನಿಮ್ಮ ಹೂಡಿಕೆ ಸಾವಿರದ ಇನ್ನೂರ ಹತ್ತು ರೂಪಾಯಿಗೆ ಬೆಳೆದಿರುತ್ತೆ. ನಿಮ್ಮ ಹೂಡಿಕೆ ಇದ್ದಷ್ಟು ಕಾಲ ಇದೇ ರೀತಿ ಬಡ್ಡಿಗೆ ಬಡ್ಡಿ ಸೇರ್ತಾ ಹೋಗುತ್ತೆ. ಇನ್ನು ಸ್ಪಷ್ಟ ಚಿತ್ರಣಕ್ಕೆ ಮತ್ತೊಂದು ಉದಾಹರಣೆಯನ್ನು ನೋಡೋಣ. ನೀವು ವರ್ಷಕ್ಕೆ ಶೇಕಡ ಹನ್ನೆರಡರಷ್ಟು ಬಡ್ಡಿ ನೀಡುವಂತಹ ಹಣಕಾಸು ಸಾಧನದಲ್ಲಿ ಒಂದು ಲಕ್ಷ ರೂಪಾಯಿಗಳನ್ನು ಹೂಡಿಕೆ ಮಾಡಿದರೆ ಮೂವತ್ತು ವರ್ಷಗಳ ಬಳಿಕ ಚಕ್ರಬಡ್ಡಿ ಸೇರಿಸಿದ್ರೆ ನಿಮ್ಮ ಹಣ ಇಪ್ಪತ್ತೊಂಬತ್ತು ಲಕ್ಷದ ತೊಂಬತ್ತೈದು ಸಾವಿರದ ಒಂಬೈನೂರ ತೊಂಬತ್ತ ಎರಡು ರೂಪಾಯಿಗೆ ಬೆಳೆದಿರುತ್ತೆ. ಒಂದು ಲಕ್ಷ ನೋಡಿ ಎಲ್ಲಿಗೆ ಹತ್ರ ಹತ್ರ ಮೂವತ್ತು ಲಕ್ಷ ಹತ್ರ ಬರುತ್ತೆ. ನಿಮ್ಮ ಒಂದು ಲಕ್ಷ ಹೂಡಿಕೆಗೆ ಇಪ್ಪತ್ತ ಎಂಟು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಯಷ್ಟು ಬಡ್ಡಿನೇ ಸೇರುತ್ತೆ. ನಲವತ್ತು ವರ್ಷಗಳ ಬಳಿಕ ತೊಂಬತ್ತ ಮೂರು ಲಕ್ಷದ ಐದು ಸಾವಿರದ ತೊಂಬತ್ತ ಏಳು ರೂಪಾಯಿಗೆ ವೃದ್ಧಿಸಿರುತ್ತೆ. ಸರಳ ಬಡ್ಡಿಯಲ್ಲಿ ಅಸಲು ಮೊತ್ತಕ್ಕೆ ಮಾತ್ರ ಬಡ್ಡಿ ಇದ್ರೆ ಚಕ್ರ ಬಡ್ಡಿ ಅಂತಂದ್ರೆ ಬಡ್ಡಿಯ ಮೇಲೆ ಸಿಗುವಂತಹ ಬಡ್ಡಿ. ಹಾಗಾದ್ರೆ ಎಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಚಕ್ರ ಬಡ್ಡಿಯ ಲಾಭ ಸಿಗುತ್ತೆ ನೋಡಿ. ಫಿಕ್ಸೆಡ್ ಡೆಪಾಸಿಟು, ಮ್ಯೂಚುವಲ್ ಫಂಡು, ಸರ್ಕಾರಿ ಮತ್ತು ಕಾರ್ಪೊರೇಟ್ ಬಾಂಡ್ಗಳ ಹೂಡಿಕೆ ಮಾಡಿದರೆ ಈ ಕಾಂಪೌಂಡಿಂಗ್ ಇಂಟ್ರೆಸ್ಟ್ ಅಥವಾ ಚಕ್ರ ಬಡ್ಡಿಯ ಚಮತ್ಕಾರವನ್ನ, ಲಾಭವನ್ನ ನೀವು ಕಾಣಬಲ್ಲರಿ. ಆದರೆ ದೀರ್ಘಾವಧಿಗೆ ಇನ್ವೆಸ್ಟ್ ಮಾಡಬೇಕು ಎಂಬುದನ್ನು ಯಾವತ್ತೂ ಮರಿಬಾರ್ದು. ವಾರನ್ ಬಫೆಟ್ ಹೀಗೆ ಹೇಳ್ತಾರೆ, ಸ್ಟಾಕ್ ಮಾರ್ಕೆಟ್ ಅನ್ನುವಂಥದ್ದು ತಾಳ್ಮೆ ಇಲ್ಲದವನ ಕೈಯಲ್ಲಿರುವ ದುಡ್ಡನ್ನ ತಾಳ್ಮೆ ಇರುವವನಿಗೆ ಕೊಡುವಂತಹ ಸ್ಥಳ. ಮಾರುಕಟ್ಟೆಯ ಏರಿಳಿತಗಳಿಗೆ ಆತಂಕಕ್ಕೀಡಾಗದೆ ಸಹನೆ ಮತ್ತು ಶಿಸ್ತಿನಿಂದ ಹೂಡಿಕೆ ಮಾಡುವವರಿಗೆ ಈ ಲಾಭ ಸಿಗುತ್ತೆ ಅಂತ ಅವ್ರು ಹೇಳ್ತಾರೆ. ದೀರ್ಘಾವಧಿಯ ಹೂಡಿಕೆ ಎಷ್ಟೊಂದು ಲಾಭ ನೀಡುತ್ತೆ ಎಂಬುದಕ್ಕೆ ಮೂರು ಷೇರುಗಳ ಉದಾಹರಣೆಯನ್ನು ನೋಡೋಣ. ಬಜಾಜ್ ಫೈನಾನ್ಸ್, ಏಷ್ಯನ್ ಪೇಂಟ್ಸ್ ಮತ್ತು H D F C bank ಷೇರುಗಳ ಇತಿಹಾಸವನ್ನು ಗಮನಿಸಿದ್ರೆ ನೀವು ಮೂಕ ವಿಸ್ಮಿತರಾಗಬಹುದು. ಏಕೆಂದರೆ ಬಜಾಜ್ ಫೈನಾನ್ಸ್ ಸ್ಟಾಕ್ ಆರಂಭವಾದಂದಿನಿಂದ ಇಲ್ಲಿಯವರೆಗೆ ಶೇಕಡ ಒಂದು ಲಕ್ಷದ ಅರವತ್ತ ಮೂರು ಸಾವಿರದ ಆರುನೂರ ಆರರಷ್ಟು ಲಾಭವನ್ನು ಕೊಟ್ಟಿದೆ. ಏಷ್ಯನ್ ಪೇಂಟ್ ಸ್ಟಾಕ್ಸ್ ಹತ್ತೊಂಬತ್ತು ಸಾವಿರದ ನೂರ ನಲವತ್ತ ನಾಲ್ಕು ಪರ್ಸೆಂಟ್ ರಿಟರ್ನ್ ಕೊಟ್ಟಿದೆ. ಎಚ್ ಡಿ ಎಫ್ ಸಿ ಬ್ಯಾಂಕಿನ ಷೇರು ಶೇಕಡ ಇಪ್ಪತ್ತ ಆರು ಸಾವಿರದ ಐನೂರ ಹತ್ತೊಂಬತ್ತರಷ್ಟು ಆದಾಯವನ್ನು ಹೂಡಿಕೆದಾರರಿಗೆ ಅದರ ಇತಿಹಾಸದಲ್ಲಿ ನೀಡಿರುವಂಥದ್ದು. ಭಾರತ ಕಳೆದ ಹತ್ತು ವರ್ಷಗಳಿಂದ ವಿಶ್ವದಲ್ಲೇ ವೇಗವಾಗಿ ಆರ್ಥಿಕ ಬೆಳವಣಿಗೆಯನ್ನು ದಾಖಲಿಸ್ತಾ ಇರುವಂತಹ ಪ್ರಮುಖ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ಕಳೆದ ಹತ್ತು ವರ್ಷದಲ್ಲಿ ಭಾರತವು ಶೇಕಡ ನೂರ ಐದರಷ್ಟು ಬೆಳವಣಿಗೆಯನ್ನು ಕಂಡಿದೆ. ಈಗ ದೇಶದ ಜಿ ಡಿ ಪಿ ನಾಲ್ಕು ಪಾಯಿಂಟ್ ಮೂರು ಟ್ರಿಲಿಯನ್ ಡಾಲರ್. ಇದರ ಹಿಂದಿನ ಇತಿಹಾಸ ಕೂಡ ಬಹಳ ಕುತೂಹಲಕರವಾಗಿದೆ. ಅದರಿಂದಲೂ ಕೂಡ ನಾವು ಪಾಠ ಕಲಿಬಹುದು. ನೋಡಿ, ಭಾರತವು ತನ್ನ ಮೊದಲ ಟ್ರಿಲಿಯನ್ ಡಾಲರ್ ಲಕ್ಷ ಕೋಟಿ ಜಿ ಡಿ ಪಿ ಮೌಲ್ಯವನ್ನು ಗಳಿಸಲಿಕ್ಕೆ ಬರೋಬ್ಬರಿ ಅರವತ್ತು ವರ್ಷವನ್ನು ತೆಗೆದುಕೊಳ್ತು.
ಎರಡ್ ಸಾವಿರದ ಏಳರಲ್ಲಿ ಅದು ಸಾಧ್ಯ ಆಯಿತು. ಎರಡನೇ ಟ್ರಿಲಿಯನ್ ಡಾಲರ್ ಗಡಿ ಮುಟ್ಲಿಕ್ಕೆ ಏಳು ವರ್ಷ ಬೇಕಾಯಿತು. ಎರಡ್ ಸಾವಿರದ ಹದಿನಾಲ್ಕರವರೆಗೆ ಕಾಯಬೇಕಾಯಿತು. ನಂತರ ಕೋವಿಡ್ ಹತ್ತೊಂಬತ್ತನ ಬಿಕ್ಕಟ್ಟಿನ ನಡುವೆ ಕೂಡ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮೂರು ಟ್ರಿಲಿಯನ್ ಡಾಲರ್ಗೆ ಏರಿತು. ಅಂದರೆ ಮೂರರಿಂದ ನಾಲ್ಕು ಟ್ರಿಲಿಯನ್ ಡಾಲರ್ ಮುಟ್ಲಿಕ್ಕೆ ಕೇವಲ ನಾಲ್ಕು ವರ್ಷ ಸಾಕಾಯಿತು. ಇದೇ ವೇಗದಲ್ಲಿ ಮುಂದುವರೆದರೆ ಭಾರತವು ಪ್ರತಿ ಒಂದೂವರೆ ವರ್ಷಗಳಿಗೊಮ್ಮೆ ತನ್ನ ಜಿ ಡಿ ಪಿಗೆ ಒಂದು ಟ್ರಿಲಿಯನ್ ಡಾಲರ್ಗಳನ್ನು ಸೇರಿಸಲಿದೆ. ಹಾಗೂ ಎರಡ್ ಸಾವಿರದ ಮೂವತ್ತ ಎರಡರ ಕೊನೆಯ ವೇಳೆಗೆ ಹತ್ತು ಟ್ರಿಲಿಯನ್ ಡಾಲರ್ ಆರ್ಥಿಕತೆಯಾಗಿ ಹೊರಹೊಮ್ಮುವಂಥ ಸಾಧ್ಯತೆ ಇದೆ. ಕೇಂದ್ರ ಸರ್ಕಾರದ ದೂರದೃಷ್ಟಿಯ ಪ್ರಕಾರ ಭಾರತವು ಎರಡ್ ಸಾವಿರದ ನಲವತ್ತ ಏಳರ ವೇಳೆಗೆ ಪೂರ್ಣ ಅಭಿವೃದ್ಧಿ ಹೊಂದಿದ ದೇಶ ಅಥವಾ ವಿಕಸಿತ ಭಾರತ ಆಗಲಿದೆ. ಯುವಜನತೆ, ಬಡವರು, ಮಹಿಳೆಯರು ಮತ್ತು ಅನ್ನದಾತರಾದ ರೈತರ ಅಭಿವೃದ್ಧಿಯ ಆಶಯವನ್ನ ಈ ದೂರದೃಷ್ಟಿ ಒಳಗೊಂಡಿದೆ. ಕೆಲವರು ಹೇಳ್ತಾರೆ, ಜಿ ಡಿ ಪಿ ಎಷ್ಟಿದ್ರೆ ಏನಂತೆ, ತಲಾ ಆದಾಯದಲ್ಲಿ ನೂರ ನಲವತ್ತ ಮೂರನೇ ಸ್ಥಾನದಲ್ಲಿ ಹಿಂದುಳಿದಿದ್ದೇವೆ ಅಲ್ವೇ ಅಂತ ಪ್ರಶ್ನೆ ಕೇಳೋದಿದೆ. ಆದರೆ ನಮ್ಮ ದೇಶದ ಜನಸಂಖ್ಯೆ ಜಗತ್ತಿನಲ್ಲೇ ಅತ್ಯಂತ ದೊಡ್ಡದು. ಹೀಗಾಗಿ ತಲಾ ಆದಾಯ ಕಡಿಮೆ ಆಗಿರುವಂಥದ್ದು ಅಂತ ನಾವು ಹೇಳ್ಕೊಳ್ಬೋದು. ಹಾಗೂ ತಲಾ ಆದಾಯ ಹೆಚ್ಚು ಬೇಕಿದ್ರೂ ಕೂಡ ಜಿ ಡಿ ಪಿ ಏರಿಕೆ ಆಗಲೇಬೇಕು ಎಂಬ ಸಾಮಾನ್ಯ ಸಂಗತಿಯನ್ನಾದರೂ ಮನನ ಮಾಡಿಕೊಂಡ್ರೆ ಇಂಥ ಕ್ಷುಲ್ಲಕ ಪ್ರಶ್ನೆ ಉದ್ಭವಿಸುವುದೇ ಇಲ್ಲ. ಬದಲಿಗೆ ದೇಶವು ತಲಾ ಆದಾಯವನ್ನು ಹೆಚ್ಚಿಸಿಕೊಳ್ಳಿಕ್ಕೆ ತಾನು ಏನು ಕೊಡುಗೆ ನೀಡಬಹುದು ಎಂಬುದನ್ನು ಯೋಚಿಸಲಿಕ್ಕೆ ತೊಡಗಿಸಿಕೊಳ್ಬಹುದು. ಈ ನಿಟ್ಟಿನಲ್ಲಿ ಜನತೆ ಏನು ಮಾಡಬಹುದು? ದೀರ್ಘಕಾಲೀನ ಹೂಡಿಕೆಯ ಮೂಲಕ ಸಂಪತ್ತನ್ನು ಹೆಚ್ಚಿಸಿಕೊಳ್ಬೇಕು. ಆಚಾರ್ಯ ಚಾಣಕ್ಯ ಅಥವಾ ಕೌಟಿಲ್ಯ ಕೂಡ ವೈಯಕ್ತಿಕ ಹಣಕಾಸು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಎಂದೆಂದಿಗೂ ಉಪಯುಕ್ತವೆನ್ನಿಸುವಂತಹ ಅನೇಕ ಹಿತವಚನಗಳನ್ನು ನೀಡಿದ್ದಾರೆ. ಅಪಾತ್ರರಿಗೂ ಯಾವತ್ತೂ ನಿನ್ನ ಧನವನ್ನು ಕೊಡಬೇಡ, ಯೋಗ್ಯರಿಗೆ ಮಾತ್ರ ಕೊಡು ಅಂತ ಚಾಣಕ್ಯ ಹೇಳ್ತಾರೆ. ಸಮುದ್ರದ ಮೇಲೆ ಮಳೆ ಸಿಹಿ ನೀರು ಬಿದ್ದರೂ ಕೂಡ ಅದು ಉಪ್ಪೇ ಆಗುತ್ತೆ ಅಂತ ಅವರು ವಿವರಿಸ್ತಾರೆ. ಇದನ್ನ ಹೇಗೆ ನಾವು ತಿಳಿದುಕೊಳ್ಬೋದು ನೋಡಿ. ಷೇರು, ಮ್ಯೂಚುವಲ್ ಫಂಡ್, ಬಾಂಡ್, ಚಿನ್ನ, N P S, P P F, E P F ಈ ರೀತಿಯ ನಿಯಂತ್ರಿತ ಮತ್ತು ಉತ್ತಮ ಸಾಧನಗಳಲ್ಲಿ ನಿಮ್ಮ ಹಣವನ್ನು ಹೂಡಿಕೆ ಮಾಡಿ. ಅಂದರೆ ಯೋಗ್ಯವಾದಂಥ ಸಾಧನಗಳಲ್ಲಿ ಹೂಡಿಕೆ ಮಾಡಿ. ಅನಿಯಂತ್ರಿತ ಚೀಟಿ ವ್ಯವಹಾರ ಇರ್ಬೋದು, ಮತ್ತೊಂದು ಇರ್ಬೋದು, ಅಪರಿಚಿತವಾದ ಯಾವುದೋ ಸ್ಕೀಮ್ ಇರ್ಬೋದು, ಅಲ್ಲಿ ಹಾಕಿ ಕಳೆದುಕೊಳ್ಳದಿರಿ ಅಂತ ನಾವು ಇದನ್ನು ಅರ್ಥ ಮಾಡ್ಕೊಳ್ಬೋದು. ಒಂದು ಸಲ ಕೆಲಸ ಆರಂಭಿಸಿದ ಬಳಿಕ ವೈಫಲ್ಯಕ್ಕೆ ಹೆದರ ಹೋಗಬೇಡಿ, ಕೈ ಬಿಡಬೇಡಿ. ಪ್ರಾಮಾಣಿಕವಾಗಿ ಕೆಲಸ ಮಾಡುವ ಜನರು ಸಂತೋಷದಿಂದ ಇರ್ತಾರೆ ಅಂತ ಚಾಣಕ್ಯ ಅವರು ಹೇಳ್ತಾರೆ. ಸ್ಟಾಕ್ ಮಾರ್ಕೆಟ್ ಕೂಡ ಸಾಕಷ್ಟು ಏರಿಳಿತಗಳನ್ನು ಕಾಣ್ತಾ ಇರುತ್ತೆ, ಅದುವೇ ಅದರ ಜೀವಂತಿಕೆ ಕೂಡ. ಆದ್ದರಿಂದ ಮಾರ್ಕೆಟ್ ಕುಸಿತಕ್ಕೀಡಾದಂತಹ ಸಂದರ್ಭದಲ್ಲಿ ಹೂಡಿಕೆಗೆ ಸುವರ್ಣಾವಕಾಶ ಅಂತಾನೆ, ಗೋಲ್ಡನ್ ಆಪರ್ಚುನಿಟಿ ಅಂತಾನೆ ಭಾವಿಸಬೇಕು ಹೊರತುಪಡಿಸಿ ಅಧೀರರಾಗಕೂಡದು. ದೀರ್ಘಕಾ ದೀರ್ಘಾವಧಿಗೆ ಷೇರು ಸೂಚ್ಯಂಕಗಳು ಕುಸಿತಲೇ ಹೋಗಿರುವಂತಹ ಉದಾಹರಣೆ ಇತಿಹಾಸದಲ್ಲೇ ಇಲ್ಲ. ಬದಲಿಗೆ ಏರಿಕೆ ಆಗಿರುವುದಕ್ಕೆ ಅದರ ಹಲವಾರು ವರ್ಷಗಳ ಇತಿಹಾಸನೇ ಸಾಕ್ಷಿಯಾಗಿದೆ. ಉದಾಹರಣೆಗೆ ಕಳೆದ ಮೂವತ್ತು ವರ್ಷಗಳಲ್ಲಿ sensex ಇಪ್ಪತ್ತ ಒಂದು ತಿಂಗಳುಗಳ ಕಾಲ ಶೇಕಡ ಹತ್ತು ಪರ್ಸೆಂಟ್ಗಿಂತಲೂ ಹೆಚ್ಚು ಕುಸಿತವನ್ನು ದಾಖಲಿಸಿದೆ. ಹೀಗಿದ್ರೂ ಕೂಡ ದೀರ್ಘಾವಧಿಗೆ ಹೂಡಿಕೆ ಮಾಡಿದವರಿಗೆ ಲಾಭ ಕೂಡ ಆಗಿದೆ.
ಬೇರೆಯವರು ಮಾಡುವ ತಪ್ಪುಗಳಿಂದ ನೀವು ಪಾಠ ಕಲೀರಿ. ಎಲ್ಲ ತಪ್ಪುಗಳನ್ನು ಮಾಡಿ ಕಲಿಯುವಷ್ಟು ಜೀವನ ದೀರ್ಘ ಆಗಿ ಇಲ್ಲ ಅಂತ ಚಾಣಕ್ಯ ಅವರು ಹೇಳ್ತಾರೆ. ಸ್ಟಾಕ್ ಮಾರ್ಕೆಟ್ನಲ್ಲೂ ಕೂಡ ಅಷ್ಟೇ, ಹೂಡಿಕೆ ಮಾಡುವ ವಿಧಾನಗಳಲ್ಲಿ ಮುಖ್ಯವಾಗಿ ಈಕ್ವಿಟಿ ಅಥವಾ ಷೇರುಗಳಲ್ಲಿ ಹೂಡಿಕೆ ಮಾಡುವಂಥದ್ದು ಇರ್ಬೋದು. ಇಲ್ಲಿ ಏನಾಗುತ್ತೆ ಅಂದರೆ, ಷೇರಿನ ಫಂಡಮೆಂಟಲ್ ಅಂಶಗಳನ್ನು ತಿಳಿದು ದರ ಕಡಿಮೆ ಇದ್ದಾಗ ಹೂಡಿಕೆ ಮಾಡಿ, ದರ ಏರಿದಾಗ ಮಾರಿ ಲಾಭ ಗಳಿಸುವಂಥ ವಿಧಾನ. ಎರಡನೇದು ಫ್ಯೂಚರ್ ಆ್ಯಂಡ್ ಆಪ್ಷನ್ trading. ಇದು ಅತ್ಯಂತ ಅಪಾಯಕಾರಿ. ಸರಿಯಾಗಿ ಕಲಿಯದೇ ಇದ್ದರೆ ಇಲ್ಲಿ ನಷ್ಟ ಕಟ್ಟಿಟ್ಟ ಬುತ್ತಿ. ಸೆಬಿಯ ವರದಿಯ ಪ್ರಕಾರ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ನಾಲ್ಕರ ಅವಧಿಯಲ್ಲಿ ನೂರಕ್ಕೆ ತೊಂಬತ್ತ ಮೂರು ಮಂದಿ retail traders future and option ವಹಿವಾಟಿನಲ್ಲಿ ನಷ್ಟಕ್ಕೀಡಾಗಿದ್ದಾರೆ. ಆದ್ದರಿಂದ trading ನಲ್ಲಿ ದುಡ್ಡು ಕಳೆದುಕೊಳ್ಳುವವರನ್ನ ನೋಡಿ ಜನ ಪಾಠ ಕಲಿತ್ಕೊಳ್ಬೇಕಾದಂತಹ ಅವಶ್ಯಕತೆ ಇದೆ. ಈಕ್ವಿಟಿ ಇನ್ವೆಸ್ಟ್ ಮಾಡಿ, ಆದರೆ trading ಕಲಿಯದೆ ಮಾಡಬೇಡಿ. ಒಟ್ಟಿನಲ್ಲಿ ಕಲಿಕೆ, ಹೂಡಿಕೆ, ಗಳಿಕೆಗೆ ತಾಳ್ಮೆಯೇ ರಕ್ಷಾ ಕವಚ ಅಂತ ಹೇಳ್ಬೋದು. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.